ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಹರೀಶ್. dharmasthala caseಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನೆಲ್ ಅನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಎಸ್ ಐ ಟಿ ತಂಡ ಈಗಾಗಲೇ ಧರ್ಮಸ್ಥಳದಲ್ಲಿ ಬೀಡು ಬಿಟ್ಟಿದ್ದು, ಅದಕ್ಕಾಗಿ ಒಂದು ಕಚೇರಿಯನ್ನು ಕೂಡ ತೆರೆದಿದ್ದಾರೆ. ಯಾರು ಈ ಹಿಂದೆ ತಮ್ಮ ಸಂಬಂಧಿಕರು ನೆಂಟರು ಧರ್ಮಸ್ಥಳಕ್ಕೆ ಹೋಗಿ ಕಾಣೆಯಾಗಿದ್ದಾರೋ ಅವ್ರು ಯಾರ ಬಗ್ಗೆ ಆದರೂ ತನಿಖೆಗೆ ಸಹಕಾರ ನೀಡಬೇಕಾದ್ರೆ ಅಥವಾ ತನಿಖೆ ಮಾಡ್ಲಿಕ್ಕೆ ತಾವೇನಾದ್ರೂ ಹೇಳ್ಬೇಕಾಗಿದ್ರೆ ದೂರು ಕೊಡ್ಲಿಕ್ಕೆ ಒಂದು ಕಚೇರಿಯನ್ನು ಕೂಡ ಅಲ್ಲೇ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಅತಿಥಿ ಗೃಹಗಳಲ್ಲಿ ಒಂದು ಕಚೇರಿಯನ್ನು ತೆಗೆದಿದ್ದಾರೆ. ತಾವ್ಯಾರಾದ್ರೂ ದೂರು ಕೊಡಬಹುದು. ಇದರ ಜೊತೆಗೆ ಯಾರು ಈ ಹೆಣಗಳನ್ನ ಊತಿರುವಂತ ವ್ಯಕ್ತಿ ಯಾರಿದ್ರು, ಸಾಕ್ಷಿದಾರ ಅಥವಾ ದೂರುದಾರ ಅಂತ ಯಾರಿದ್ರು ಆ ವ್ಯಕ್ತಿಯನ್ನ ಸತತ ಹದಿನೈದು ಗಂಟೆಗಳ ಕಾಲ ನಿನ್ನೆ ಮತ್ತು ಇವತ್ತು ಎಸ್ ಐ ಟಿ ತಂಡ ಅವರನ್ನ ಇವತ್ತು ಪ್ರಶ್ನೆಗಳನ್ನ, ನಾನಾ ರೀತಿಯಾದ ಪ್ರಶ್ನೆಗಳನ್ನ ಕೇಳಿ ಅವರಿಂದ ಇಂಚು ಇಂಚು ಮಾಹಿತಿಯನ್ನ ಪಡ್ಕೊಂಡಿದೆ. ನಿನ್ನೆ ನಡೆದಂತ ವಿಚಾರಣೆಯಲ್ಲಿ ಅನುಚೇತನ್ ಅವರು ಮತ್ತೆ ಜಿತೇಂದ್ರ ಕುಮಾರ್ ಅವರು ನಿರಂತರವಾಗಿ ಅವರಿಂದ ಅನೇಕ ಪ್ರಶ್ನೆಗಳನ್ನ ಕೇಳಿ ಅವರಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಧರ್ಮಸ್ಥಳದಲ್ಲಿ ಯಾವ ಯಾವ ಭಾಗದಲ್ಲಿ ಅವರು ಶವಗಳನ್ನ ಊತಿದ್ದಾರೆ, ಮತ್ತೆ ಅದು ಯಾವ ರೀತಿ ನೆನಪಿಟ್ಕೊಂಡಿದ್ದಾರೆ, ಮತ್ತೆ ಇಷ್ಟು ವರ್ಷಗಳಿಂದ ಯಾವ ರೀತಿ ಯಾಕೆ ನೀವು ಸುಮ್ಮನಿದ್ರಿ, ಈಗ ಯಾಕೆ ಹೊರಗೆ ಬಂದ್ರಿ ಅನ್ನೋ ಪ್ರಶ್ನೆಗಳಿಂದ ಎಲ್ಲವನ್ನೂ ಕೇಳಿದ್ದಾರೆ. ಇದನ್ನು ಹೊರತುಪಡಿಸಿದ್ರೆ ಯಾವ ಸುದ್ದಿ ಮಾಧ್ಯಮದವರಿಗೂ ಕೂಡ ಹೆಚ್ಚಿನ ಮಾಹಿತಿ ಇಲ್ಲ. ಆದ್ರೆ ನಿನ್ನೆ ನಾವು ಒಂದಷ್ಟು ಮಾಧ್ಯಮಗಳಲ್ಲಿ ನೋಡಿದಾಗ ಅವರು ನಾನಾ ರೀತಿಯಾದಂತ ಪ್ರಶ್ನೆಗಳ ಸರಮಾಲೆಯನ್ನೇ, ಇಲ್ಲ ಪ್ರಶ್ನೆ ಪತ್ರಿಕೆ ಇವ್ರ ಕೈಗೆ ಸಿಕ್ಕದಂಗೆನೆ ನಾನಾ ರೀತಿಯ ಪ್ರಶ್ನೆಗಳನ್ನು ಅವರೇ ಊಹಿಸ್ಕೊಂಡು ಹೇಳಿದ್ದು ನಾವೆಲ್ಲ ಕೂಡ ನೋಡಿದ್ವಿ. ಆದ್ರೆ ಅಲ್ಲಿ ಎಸ್ ಐ ಟಿ ತಂಡ ಯಾರಿಗೂ ಕೂಡ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ ಅಥವಾ ಯಾವ ರೀತಿ ಅವ್ರ ಉತ್ತರವನ್ನು ಪಡ್ಕೊಂಡಿದೆ ಅಂತ ಯಾವುದೂ ಮಾಹಿತಿಯನ್ನು ಹೊರಗೆ ಬಿಟ್ಕೊಡ್ತಾ ಇಲ್ಲ. ಯಾಕೆಂತಂದ್ರೆ ಇದು ಎಸ್ ಐ ಟಿ ತಂಡದಿಂದ ಮಾಡ್ತಾ ಇರುವಂತ ಬಹಳ ಪ್ರಮುಖ ತನಿಖೆ ಆಗಿರೋದ್ರಿಂದ, ಇದು ಪಾರದರ್ಶಕವಾಗಿ ಮತ್ತು ಪ್ರಾಮಾಣಿಕವಾಗಿ ನಡೆಯೋದ್ರಿಂದ ಯಾವುದೇ ಒಂದು ಚೂರು ಮಾಹಿತಿಯನ್ನು ಕೂಡ ಹೊರಗೆ ಬಿಡದೆ ಅವರು ಪ್ರಶ್ನೆಗಳನ್ನ ಕೇಳಿ ಅದರಿಂದ ಹೆಚ್ಚು ಕಮ್ಮಿ ಹದಿನೈದು ಗಂಟೆಗಳ ಕಾಲ ನಡೆದಿರುವಂತ ಈ ವಿಚಾರಣೆಯಲ್ಲಿ ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡಿದ್ದು, ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಇನ್ನು ಯಾವುದೇ ರೀತಿಯಾದ ವಿಚಾರಣೆಗೆ ದೂರುದಾರ ಅಥವಾ ಸಾಕ್ಷಿದಾರ ಅವಶ್ಯಕತೆ ಇರೋ ಮಾಹಿತಿ ಗೊತ್ತಾಗಿದೆ. ಇನ್ನ ಕೆಲವೇ ಗಂಟೆಗಳಲ್ಲಿ ಅಥವಾ ನಾಳೆ ಅಥವಾ ನಾಳಿದ್ದಲ್ಲೇ ಇನ್ನೇನು ಆ ಶವವನ್ನು ಊತಿರುವಂತ ಅದನ್ನು ಹೊರಗೆ ತೆಗೆಯುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಅದಕ್ಕೆ ಬೇಕಾದಂತ ಸಿದ್ಧತೆಗಳು ಕೂಡ ಮಾಡ್ಕೊಂತ ಮಾಡ್ಕೊಂತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ತಿಳಿದು ಬಂದಿದೆ. ಅಂತಂದ್ರೆ ಯಾರು ಆ ದೂರುದಾರ ಕೊಟ್ಟಿದ್ರು ಅವ್ರು ಈಗಾಗಲೇ.
ಒಂದಷ್ಟು ಜಾಗಗಳು ಕೂಡ ಹೇಳಿದಾರಂತೆ, ಎಲ್ಲೆಲ್ಲಿ ನಾವು ಓದ್ತಿದೀವಿ, ಆ ಯಾರು ಎಲ್ಲೆಲ್ಲಿದ್ದಾರೆ ಅನ್ನೋದು ಕೂಡ ಒಂದಷ್ಟು ನಂಗೆ ನೆನಪಿದೆ. ಯಾಕಂತಂದ್ರೆ ಅವರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ ಅವರು ಆ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಒಂದಷ್ಟು ನೆನಪು ನನಗಿದೆ ಅನ್ನೋದು ಅವ್ರು ಹೇಳಿದ್ದಾರೆ. ಈಗಾಗಲೇ ಅವ್ರು ಏನು ತಲೆಬುರುಡೆ ಮತ್ತೆ ಮೂರು ಮೂಲೆಗಳು ಏನೀಗಾಗಲೇ ಅವರು ಪೊಲೀಸರಿಗೆ ಒಪ್ಸಿದ್ರು, ಆ ಅದ್ರ ಮೇಲಿರುವಂತ ಮಣ್ಣು ಮತ್ತೆ ಅವ್ರು ಅಗದಿರುವಂತ ಜಾಗದಲ್ಲಿರುವಂತ ಮಣ್ಣು ಎರಡೂ ಕೂಡ ಅದನ್ನು ಕೂಡ ತನಿಖೆಗೆ ಒಳಪಡಿಸಿ ಅದು ಇದು ಎರಡು ಸೇಮ್ ಇದೆಯಲ್ಲ ಅನ್ನೋದು ಕೂಡ ತಿಳು ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಎಸ್ ಐ ಟಿ ತಂಡ ತಂಡ ಈಗಾಗಲೇ ಮುಂದಾಗಿದೆ. ಯಾಕೆಂತಂದ್ರೆ ಇವತ್ತು ಅಲ್ಲಿ ನಡೆದಿರುವಂತಹ ಘಟನೆಗಳನ್ನ ಎಲ್ಲವನ್ನೂ ಕೂಡ ಇವರು ಹೊರಗೆ ತರಬೇಕಂತಂದ್ರೆ ಎಲ್ಲಾ ವಿಷಯಗಳಲ್ಲೂ ಕೂಡ ಈ ಹಿಂದೆ ಏನು ವೇದವಲ್ಲಿ ಕೇಸಲ್ಲಾಗಿರ್ಬೋದು, ಪದ್ಮಲತಾ ಕೇಸಲ್ಲಾಗಿರ್ಬೋದು, soujanya ಕೇಸಲ್ಲಾಗಿರ್ಬೋದು ಆಗಿರುವಂತ ತಪ್ಪುಗಳು ಆಗ್ಬಾರ್ದು ಅಂತಂದ್ರೆ ಇವತ್ತು ಎಸ್ ಐ ಟಿ ತಂಡ ಆ ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಇವತ್ತು ಸೂಕ್ಷ್ಮವಾಗಿ ಅವರು ಒಂದೊಂದು ಹೆಜ್ಜೆಯನ್ನು ಇಡಬೇಕಾದಂತ ಅವಶ್ಯಕತೆ ಇದೆ. ಯಾಕೆಂತಂದ್ರೆ ಸಾಕ್ಷಿದಾರ ಅಥವಾ ದೂರುದಾರ ಹೇಳುವಂತ ಯಾವೊಂದು ಹೇಳಿಕೆ ಅಲ್ಲಿ ತಪ್ಪಾದರೂ ಕೂಡ ಈ ಕೇಸು ಮತ್ತೆ ಹಳ್ಳ ಎಳೆಯುವಂತ ಹಳ್ಳ ಹಿಡಿಯುವಂತ ಅವಕಾಶ ಇರೋದರಿಂದ ಅವರು ಅದಕ್ಕೆ ಅವಕಾಶ ಮಾಡಿಕೊಡದೆ, ಯಾಕಂತಂದ್ರೆ ಈಗ ಎಸ್ ಐ ಟಿ ತಂಡದಲ್ಲಿರುವಂತ ಎಲ್ಲಾ ಅಧಿಕಾರಿಗಳು ಕೂಡ ಪ್ರಾಮಾಣಿಕರು ಅಂತೇಳಿ ಗುರುಸ್ಕೊಂಡಿರೋ ತಂಡ ಇದಾಗಿರೋದ್ರಿಂದ ಅವರು ಯಾವುದಕ್ಕೂ ಅವಕಾಶ ಕೊಡದೆ ಮತ್ತೆ ಈ ಕೊಟ್ಟಿರುವಂತ ಮಾಹಿತಿ ಹೊರಗಡೆಗೂ ಹೋಗ್ದಿರ ಅವರು ಬಹಳ ಕಠಿಣವಾದಂತ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ತಿಳಿದು ಬರ್ತಾ ಇದೆ. ಈಗಾಗಲೇ ಒಂದಷ್ಟು ಕೇಸುಗಳ ಬಗ್ಗೆ ಇವರು ತನಿಖೆ ಮಾಡಿದ್ರಿಂದ ಇವ್ರಿಗೊಂದು ಅನುಭವ ಇರುತ್ತೆ. ಯಾರೀ ದೂರುದಾರ ಹೇಳ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸತ್ಯ ಇದೆ ಅಥವಾ ಎಷ್ಟು ಮಟ್ಟಿಗೆ ಇವರು ನಿಜ ಹೇಳ್ತಾ ಇರೋದನ್ನ ಈಗಾಗಲೇ ಅವರು I P S ಗಳಾಗಿರೋದ್ರಿಂದ ಅನೇಕ ಕೇಸ್ಗಳನ್ನು ಅವ್ರು ಸಾಲ್ವ್ ಮಾಡೋದ್ರಿಂದ ಅವ್ರಿಗೊಂದು ಅದೊಂದು ಐಡಿಯಾ ಇರುತ್ತೆ, ಈ ವ್ಯಕ್ತಿ ಹೇಳ್ತಾ ಇರೋದು ಸರಿನಾ ಸುಳ್ಳು ಅನ್ನುವಂಥದ್ದು. ಹಾಗಾಗಿ ಈ ವ್ಯಕ್ತಿ ಹೇಳಿರುವಂತದ್ದು ಒಂದಷ್ಟು ಸತ್ಯಾಂಶ ಇದೆ ಅಂತೇಳಿ ಈಗಾಗಲೇ ಅವ್ರಿಗೂ ಕೂಡ ನಂಬಿಕೆ ಬರೋದ್ರಿಂದ ಬಂದಿರೋದ್ರಿಂದ ಈಗ ಅವರು ಮುಂದಿನ ಹಂತಕ್ಕೆ ಹೋಗ್ಲಿಕ್ಕೆ ಇವರೆಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂತಾ ಇದ್ದಾರೆ. ಹಾಗಾಗಿ ಈಗ ಈ ತನಿಖೆ ಇದು ಹೊರಗೆ ಬರಕ್ಕೆ ಕ್ಷಣಗಣನೆ ಆಗಿದೆ. ಯಾರೆಲ್ಲ ಕೂಡ ಇಷ್ಟು ದಿನಗಳಿಂದ ಅಲ್ಲಿ ಏನೋ ನಡೀತಾ ಇದೆ ಅದು ಹೊರಗೆ ಬರ್ತಿಲ್ವ ಅಂತೇಳಿ ಯಾರೆಲ್ಲ ಕಾದು ಕೂತಿದ್ರೋ ಅವರೆಲ್ಲರೂ ಕೂಡ ಅವರೆಲ್ಲರಿಗೂ ಕೂಡ ಈಗ ಸಿಹಿ ಸುದ್ದಿ ಸಿಗುವಂತ ಅವಕಾಶ ಈಗ ಬಂದಿದೆ ಅಂತಂದ್ರೆ ತಪ್ಪಾಗಲಾರದು. ಇದು ಸಿಹಿ ಸುದ್ದಿ ಅಂತ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಅಲ್ಲಿ ಅಂತ ಘಟನೆಗಳು ನಡೆದಿದೆಯೋ ನಡೆದಿಲ್ವೋ ಗೊತ್ತಿಲ್ಲ, ಆದರೆ ತನಿಖೆಯಿಂದ ಇದು ಹೊರಗೆ ಬರ್ಲಿ ಅನ್ನುವಂಥದ್ದು ಎಲ್ಲರ ಆಶಯ ಆಗಿರೋದ್ರಿಂದ ಇದೆಲ್ಲರಿಗೂ ಕೂಡ ಕ್ಷಣ ಕ್ಷಣಕ್ಕೂ ಎಲ್ಲರೂ ಕೂಡ ಕಾತರದಿಂದ ಕಾಯುವಂತ ಪರಿಸ್ಥಿತಿ ಅಲ್ಲಿ ಎದುರಾಗಿದೆ. ಈಗಾಗಲೇ ಆ ಊತಿರುವಂತ ಶವಗಳನ್ನು ಹೊರಗೆ ತೆಗೆದ ಮೇಲೆ ಎಲ್ಲರೂ ಅವರು ಆ ಶವಗಳು ನಾವು ಊತಿದ್ದೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಕೊಟ್ಟು ಬಿಟ್ಟಿದ್ದಾರೆ. ಅಂದ್ರೆ ಅವ್ರು ಹೇಳಿದ್ದೇನು, ನಮಗೆ ಎರಡ್ ಸಾವಿರದ ಐದರವರೆಗೂ ಕೂಡ ಸ್ಮಶಾನ ಜಾಗ ಇರ್ಲಿಲ್ಲ, ಅಂತ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ನಾವು ಪ್ರಾಣವನ್ನ ಕಳ್ಕೊಂಡ್ರೆ ನಮಗೆ ಪುಣ್ಯ ಸಿಗುತ್ತಂತೇಳಿ ಎಲ್ಲಂದ್ರಲ್ಲೇ ಒಂದಷ್ಟು ಜನ ಅವರಾಗ ಅವರ ಬಂದ್ರೆ ಸಾವು ಗಿಡಾಗ್ತಾ ಇದ್ರು, ಅಂತ ಶವಗಳನ್ನ ನಾವು ಪೊಲೀಸರ ಅನುಮತಿಯೊಂದಿಗೆ ಎಲ್ಲೆಂದ್ರಲ್ಲಿ ಹಾಕಿದೀವಿ ಅಂತಂದ್ರು. ಆದರೆ ಈ ದೂರುದಾರ ಒಂದು ಸಾಕ್ಷಿಯನ್ನ ಕೊಟ್ಟಿದ್ದಾರೆ. ಒಂದು ನನಗೆ ನೆನಪಿದೆ ಆ ಘಟನೆ ಅಂತ ಹೇಳ್ತಿದ್ದಾರೆ. ಯಾವ್ದಂತಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ನಡೆದಿರುವಂತ ಘಟನೆ. ಒಂದು ಶಾಲಾ ಸಮವಸ್ತ್ರದೊಂದಿಗೆ ಒಂದು ಹತ್ತರಿಂದ ಹನ್ನೆರಡು ವರ್ಷದ ಬಾಲಿಕೆಯನ್ನ ಬ್ಯಾಗು ಬುಕ್ ಸಮೇತ ನಾನು ಒಂದು ಜಾಗದಲ್ಲಿ ಊತಿದ್ದೀನಿ ಅಂತ ನೆನಪಿದೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಅದು ಎರಡ್ ಸಾವಿರದ ಹತ್ತು, ಆದ್ರೆ ಎರಡ್ ಸಾವಿರದ ಐದರಲ್ಲೇ ಧರ್ಮಸ್ಥಳದಲ್ಲಿ ಒಂದು ಸ್ಮಶಾನ ಜಾಗ ಅಂತೇಳಿ ಒಂದು ಜಾಗವನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಐದರಿಂದ ಈ ಕಡೆಗೆ ಯಾವುದು ಕೂಡ ಎಲ್ಲಂದ್ರಲ್ಲಿ ಅವರು ಊತಿಲ್ಲ, ಅದು ಆ ಸ್ಮಶಾನ ಜಾಗದಲ್ಲೇ ಊತಿರೋದ್ರಿಂದ ಈಗ ಎರಡ್ ಸಾವಿರದ ಹತ್ತರಲ್ಲಿ ಇವರು ಊತಿದ್ದೀನಿ ಅಂದಾಗ ಆ ಒಂದು ದೇಹ ಸಿಕ್ಕಿದ್ರೆ ಸಾಕು, ಅಲ್ಲಿ ತನಿಖೆಗೆ ಅನುಕೂಲ ಆಗುತ್ತೆ. ಜೊತೆಗೆ ಅಲ್ಲಿ ಏನು ಅಸಹಜ ಸಾವುಗಳಂತೇಳಿ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ನಾನೂರ ಐವತ್ತೆರಡು, ಮತ್ತೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ತೊಂಬತ್ತೆಂಟು ಏನು ಅಸಹಜ ಸಾವುಗಳಾಗಿದೆ. ಅವೆಲ್ಲವನ್ನೂ ಕೂಡ ಪರಿಗಣನೆಗೆ ತಗೊಳ್ಳಿಕ್ಕೆ ಇದೊಂದು ಸಾಕಾಗುತ್ತೆ ಅನ್ನುವಂಥದ್ದು ಈಗ ತಿಳಿದಿರುವಂತ ವಿಷಯ. ಹಾಗಾಗಿ ಇದು ಇನ್ನೆಚ್ಚು ದಿನ ನಾವು ಕಾಯೋ ಅವಶ್ಯಕತೆ ಇಲ್ಲ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಯಾಕೆಂತಂದ್ರೆ ಈಗಾಗಲೇ ತನಿಖೆ ಚುರುಕುಗೊಂಡಿದೆ. ಈಗಾಗಲೇ ಹಂತ ಹಂತವಾಗಿ ಅವರು ಒಂದೊಂದು ಹಂತವಾಗಿ ಬರ್ತಾ ಇದ್ದಾರೆ. ಈಗ ದೂರುದಾರ ಈಗಾಗಲೇ ಪೊಲೀಸರಿಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ರು. ಅದಾದ್ಮೇಲೆ ಕೋರ್ಟ್ಗೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಮತ್ತೆ ಪೊಲೀಸರು ಬಂದು ನೂರ ಅರವತ್ತೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಈಗ ನಿನ್ನೆ ಎಸ್ ಐ ಟಿ ತಂಡದ ಮುಂದೆ ತನಿಖೆ ಆಯಿತು, ಮತ್ತೆ ಪ್ರಶ್ನೆಗಳಾಯ್ತು. ಇಂದು ಕೂಡ ಎಸ್ ಐ ಟಿ ತಂಡದ ಮುಂದೆ ಅವರು ತನಿಖೆ ಪ್ರಶ್ನೆಗಳಾಗಿರೋದ್ರಿಂದ ದೂರುದಾರ ಕೊಡ್ತಾರಂತ ಹೇಳಿಕೆ ಯಾವುದು ಕೂಡ ಗೊಂದಲದಲ್ಲ ಇಲ್ಲ ಅನ್ನುವಂಥದ್ದು ಕೂಡ ಎಸ್ ಐ ಟಿ ತಂಡಕ್ಕೆ ಈಗಾಗಲೇ ತಿಳಿದು ಬಂದಿದೆ. ಯಾಕೆಂತಂದ್ರೆ ಅವರು ಎಲ್ಲರ ಮುಂದೆ ಕೂಡ ಒಂದೇ ರೀತಿಯಾದಂತ ಪ್ರಶ್ನೆಗಳನ್ನ ಅವರು ಉತ್ತರ ಕೇಳಿದ ಪ್ರಶ್ನೆಗಳನ್ನ ಉತ್ತರನ ಕೊಟ್ಕೊಂಡು ಬರ್ತಾ ಇದ್ದಾನೆ. ಬಹಳ ಧೈರ್ಯವಾಗಿದ್ದಾರೆ ಈ ದೂರುದಾರ ಅನ್ನೋದು ಕೂಡ ತಿಳಿದು ಬಂದಿದೆ. ಆದ್ರೆ ಎಸ್ ಐ ಟಿ ತಂಡ ಪ್ರಮುಖವಾಗಿ ದೂರುದಾರಗೆ ಕೇಳುವಂತ ಪ್ರಶ್ನೆ ಏನಂತಂದ್ರೆ, ನೀವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಬಿಟ್ಟು ಹೋಗಿದ್ದ ಆದ್ಮೇಲೆ ಇಷ್ಟು ವರ್ಷ ಯಾಕೆ ನೀವು ಮುಂದೆ ಬಂದಿಲ್ಲ, ಈಗ ಯಾಕೆ ಬಂದಿದ್ದೀರಾ, ಯಾರಾದ್ರೂ ನಿಮ್ ಹಿಂದೆ ಪ್ರಭಾವ ಪ್ರಭಾವ ವ್ಯಕ್ತಿಗಳಿದಾರಾ ಅಥವಾ ಯಾರಾದ್ರೂ ನಿಮ್ಗೆ ಹೇಳ್ಕೊಟ್ಟು ಮುಂದೆ ಕಳಿಸಿರ ಅನ್ನೋ ಪ್ರಶ್ನೆವನ್ನ ಮಾತ್ರ ಕೇಳಿದ್ರಂತ ತಿಳಿದು ಬಂದಿದ್ದು. ಆದ್ರೆ ದೂರುದಾರ ಹೇಳಿರುವಂತದ್ದು, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ನಾನು ಎಷ್ಟು ಇಲ್ಲಿ ಊತಿದ್ದೀನಿ ಅನ್ನೋದು ಯಾವಾಗ್ಲೂ ನನಗೆ ಅನಿಸ್ತಾ ಇತ್ತು, ಆದ್ರೆ ಹೇಳಲಿಕ್ಕೆ ಸರಿಯಾದಂತ ಒಂದು ಅವಕಾಶ ಬಂದಿರಲಿಲ್ಲ. ಆದ್ರೆ ಇತ್ತೀಚೆಗೆ ಈ ಸೌಜನ್ಯ ವಿಚಾರದಲ್ಲಿ ಮತ್ತೆ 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 ಏನು ಸುದ್ದಿ ಬರ್ತಾ ಇತ್ತು, ಒಂದಷ್ಟು ಜನ ಎಲ್ಲ ಆಕ್ರೋಶಗೊಂಡಿದ್ರು. ಈ ಸಂದರ್ಭದಲ್ಲಿ ನನಗೂ ಒಂದಷ್ಟು ಧೈರ್ಯ ತಗೊಂಡು ನಾನು ಒಂದಷ್ಟು ತಪ್ಪು ಮಾಡಿದ್ದೀನಲ್ವಾ, ಅದಕ್ಕಾಗಿ ಈ ಪಾಪವನ್ನು ತೊಳ್ಕೋಬೇಕಂತೇಳಿ ನನಗನಿಸಿದೆ. ಹಾಗಾಗಿ ನಾನೀಗ ಮುಂದೆ ಬಂದು ದೂರನ್ನ ಕೊಡ್ತಾ ಇದ್ದೀನಿ. ಇದು ಬಿಟ್ಟರೆ ನನ್ನ ಹಿಂದೆ ಯಾರೂ ಪ್ರಭಾವ ವ್ಯಕ್ತಿಗಳಿಲ್ಲ ಅನ್ನುವಂಥದ್ದು ಕೂಡ ಆ ದೂರುದಾರ ಸಾಕ್ಷಿದಾರ ಎಸ್ ಐ ತಂಡದ ಮುಂದೆ ಹೇಳಿದ್ದಾನೆ. ಹಾಗಾಗಿ ಈ ಎಲ್ಲಾ ಮಾಹಿತಿಯನ್ನ, ಪೂರ್ತಿ ಮಾಹಿತಿಯನ್ನ ತಿಳ್ಕೊಂಡ್ರೆ ಎಸ್ ಐ ಟಿ ತಂಡ ಇನ್ಯಾವುದೇ ಪ್ರಶ್ನೆಗಳು ಉಳಿದಿಲ್ಲ. ಹೀಗಾಗಿ ಈಗ ಏನು ಇವರು ಒಂದು ಜಾಗಗಳನ್ನ ಹೇಳಿದ್ದಾರೆ, ಎಲ್ಲೆಲ್ಲಿ ಊತಿದ್ದೀನಿ ಅಂತೇಳಿ, ಆ ಊತಿರೋ ಜಾಗವನ್ನ ಹೇಳೋದಷ್ಟೇ, ಅಗಿಯೋದು ನೋಡೋದಷ್ಟೇ ಪೆಂಡಿಂಗ್ ಇದೆ. ಹಾಗಾಗಿ ಆ ಕೆಲಸಕ್ಕೆ ಎಸ್ ಐ ಟಿ ತಂಡ ಆದಷ್ಟು ಬೇಗನೆ ಸಿದ್ಧತೆಯನ್ನ ಮಾಡ್ಕೊಂತ ಇದೆ. ಎಲ್ಲರೂ ಕೂಡ ನಾವು ಕಾಯ್ತಾ ಇದ್ದಂಥದ್ದು ಆ ಸತ್ಯಾಂಶ ಏನೋದನ್ನ ಹೊರಗೆ ಬರುತ್ತೆ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಬಗ್ಗೆ ಅಥವಾ ಈ ಧರ್ಮಸ್ಥಳದ ಕೇಸ್ಗಳ ಬಗ್ಗೆ ತಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.